ಹಾಯ್, ನಮಸ್ಕಾರ. ನಾನಂಜನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಆ್ಯಕ್ಚುಲಿ ಕೆಲವೊಂದು ಕಾರಣಗಳಿಂದ ಇಷ್ಟು ದಿನ ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಆ್ಯಕ್ಚುಲಿ ಈ ಒಂದು ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ಡಿಸೆಂಬರ್ 4, 2023, ಸಮಯ 2:45, ಈ ಒಂದು ಹಾಸನದ ಯಸಳೂರು ಅರಣ್ಯ ಪ್ರದೇಶದಲ್ಲಿ ಒಂದು ಕಾಡಾನೆ ಕಾರ್ಯಾಚರಣೆ ಮಾಡಬೇಕಾದ್ರೆ ನಮ್ಮ ಅರ್ಜುನ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾನೆ. ಸ್ನೇಹಿತರೆ, ಅಂದಿನಿಂದ ಇಲ್ಲಿಯ ತನಕ ಕರ್ನಾಟಕದ ಪ್ರತಿಯೊಬ್ಬ ಜನತೆ ಕೂಡ ಅರ್ಜುನನ ನೆನಪಲ್ಲೇ ಇದ್ದಾರೆ. ನಾವು ಯಾರಿಗೆ ಅರ್ಜುನನ ಬಗ್ಗೆ ಕೇಳಿದ್ರು ಅಥವಾ ಬೇರೆ ಆನೆ ಬಗ್ಗೆ ಮಾತಾಡಿದ್ರು ಕೂಡ ಪ್ರತಿಯೊಬ್ಬರು ಸಹ ಅರ್ಜುನನ ಬಗ್ಗೆ ಮಾತಾಡ್ತಾರೆ ಅಂತಂದರೆ ಅವನು ಮಾಡಿರ್ತಕ್ಕಂಥ ಸಾಧನೆ ಹಾಗೆ ಅವನ ಒಂದು ಜೀವನ ಹೇಗಿತ್ತು ಅನ್ನೋದು ನಮಗೆ ಅರ್ಥ ಆಗುತ್ತೆ. ಸ್ನೇಹಿತರೆ, ಆಲ್ಮೋಸ್ಟ್ ನಾನು ತುಂಬ ಜನರ ಹತ್ರ ಮಾತಾಡಬೇಕಾದ್ರೆ ಎಲ್ಲ ಕೂಡ ಹೇಳಿದ್ದು ಒಂದೇ ಮಾತು, ಅರ್ಜುನನ ಆನೆ ಮತ್ತೆ ನಮಗೆ ಸಿಗೋದಿಲ್ಲ ಅಂತಕ್ಕಂಥದ್ದು, ಅದು 100%. ಅಲ್ಲಿಂದ ಆ್ಯಕ್ಚುಲಿ ವಿಷಯ ಏನು ಅಂತಂದರೆ, ಅರ್ಜುನ ಬದುಕಿರೋ ತನಕ ಅರ್ಜುನ ಒಂದು ದಸರಾ ಆನೆ ಹಾಗೆ ಒಂದು ಕುಮ್ಕಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಾನೆ ಅಂತ ತುಂಬ ಕಡಿಮೆ ಜನಕ್ಕೆ ಗೊತ್ತಿತ್ತು. ಆದರೆ ಅರ್ಜುನ ತನ್ನ ಪ್ರಾಣ ತ್ಯಾಗ ಮಾಡಿದಾದ್ಮೇಲೆ ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಸಹ ಗೊತ್ತಾಯಿತು. ಆಗ ಅವ್ರು ಅಂದ್ಕೊಂಡಿದ್ದೇನಪ್ಪ ಅಂತಂದರೆ, ನಾವು ಅರ್ಜುನಂತ ಆನೆಯನ್ನು ಕಳ್ಕೊಂಡ್ವಾ, ಅಂತ ಆನೆ ಮತ್ತೆ ನಮಗೆ ಸಿಗುತ್ತಾ ಅಂತ ಪ್ರತಿಯೊಬ್ಬರು ಕೂಡ ಹೇಳ್ತಾನೆ ಇದ್ರು. ಸ್ನೇಹಿತರೆ, ಆ್ಯಕ್ಚುಲಿ ಮ್ಯಾಟರ್ ಏನು ಅಂತಂದರೆ, ಅರ್ಜುನ ತನ್ನ ಪ್ರಾಣ ತ್ಯಾಗ ಮಾಡಿದ ನಂತರ ನಮ್ಮ ಕರ್ನಾಟಕ ಸರ್ಕಾರ ಅವನು ಮಾಡಿರ್ತಕ್ಕಂಥ ಒಂದು ಸಾಧನೆಯನ್ನು ಪರಿಗಣಿಸಿ ಅವನ ಒಂದು ಜೀವನ ಚರಿತ್ರೆ ಹಾಗೆ ಅವನ ಹೋರಾಟ ಶಾಶ್ವತವಾಗಿ ಜನರ ಮನಸ್ಸಲ್ಲಿ ಉಳಿಬೇಕು ಅಂತ ಅವನಿಗೋಸ್ಕರ ಎಲ್ಲಿ ತನ್ನ ಜೀವನವನ್ನು ಕಳೆದ್ನೋ ಬಳ್ಳೆ ಹಾಗೆ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ ಆ ಒಂದು ಯಸಳೂರು ಅರಣ್ಯ ಪ್ರದೇಶದಲ್ಲಿ ಅವನಿಗೋಸ್ಕರ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡೋದಕ್ಕೆ ಶಂಕುಸ್ಥಾಪನೆಯನ್ನು ಕೂಡ ಮಾಡಿರ್ತಾರೆ. ಹಾಗೆ ಆ ಒಂದು ಕಾಮಗಾರಿ ಅಂತಿಮ ಹಂತದಲ್ಲಿದೆ. ಇನ್ನೇನು ಅದು ಕರ್ನಾಟಕ ಸರ್ಕಾರದಿಂದ ಲೋಕಾರ್ಪಣೆ ಆಗಬೇಕು, ಅದೊಂದೇ ಬಾಕಿ ಇದೆ. ಮತ್ತು ಇದರಲ್ಲಿ ತುಂಬ ಖುಷಿ ಪಡ್ತಕ್ಕಂಥ ವಿಷಯ ಏನು ಅಂತಂದರೆ, ಅರ್ಜುನನ ಸ್ಮಾರಕದ ಬಳಿ ಅರ್ಜುನನ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಸೇಮ್ ನಮ್ಮ ಅರ್ಜುನ ಯಾವ ರೀತಿಯಾಗಿದ್ನೋ ಅದೇ ರೀತಿಯ ಒಂದು ಮೂರ್ತಿಯನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದೆ. ಇದು ಆಲ್ಮೋಸ್ಟ್ ತುಂಬ ಜನರಿಗೆ ಖುಷಿಯಾಗಿರ್ತಕ್ಕಂಥ ವಿಷಯ. ಯಾಕೆ ಅಂತಂದರೆ ತುಂಬ ಜನ ಅರ್ಜುನನ ಬಗ್ಗೆ ಕೇಳಿರ್ತಾರೆ, ಆದರೆ ಅವನನ್ನು ನೇರವಾಗಿ ಯಾರೂ ಕೂಡ ನೋಡಿರೋದಿಲ್ಲ, ತುಂಬ ಜನ ನೋಡಿರೋದಿಲ್ಲ. ಇವನ್ ನಾನು ಅಷ್ಟೇ, ನನಗೆ ಅರ್ಜುನನ ಬಗ್ಗೆ ನಾನು ತಿಳ್ಕೊಂಡಾಗ ನನಗೆ ಅನಿಸಿದೇನಪ್ಪ ಅಂತಂದರೆ, ನನ್ನ ಲೈಫಲ್ಲಿ ಕೆಲವೊಂದು ಮಿಸ್ಟೇಕ್ ಮಾಡಿದ್ದೀನಿ. ಆ ಮಿಸ್ಟೇಕ್ ಏನು ಅಂದರೆ, ಸೊ ನಾನು ಅರ್ಜುನನ ಯಾವತ್ತೂ ಕೂಡ ಒಮ್ಮೆ ಕೂಡ ನೋಡಲಿಲ್ಲ ಅಂತಕ್ಕಂಥದ್ದೇ. ಬಟ್ ಅದೇನಾದರೂ ಆಗಲಿ, ಅರ್ಜುನ ದೈಹಿಕವಾಗಿ ನಮ್ಮ ಜೊತೆ ಇಲ್ಲದೆ ಇರ್ಬೋದು, ಆದರೆ ಸೊ ಮಾನಸಿಕವಾಗಿ ಸದಾಕಾಲ ನಮ್ಮ ಜೊತೆ ಇರ್ತಾನೆ. ಸ್ನೇಹಿತರೆ, ತುಂಬ ಜನ ಹೇಳ್ಬೋದೇನು ಅಂತಂದರೆ ಅರ್ಜುನ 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 ಅಂತ. ಆ್ಯಕ್ಚುಲಿ ನಿಜ ಹೇಳ್ತೀನಿ, ಅರ್ಜುನನ ಬಗ್ಗೆ ಗೊತ್ತಿದ್ದವ್ರಿಗೆ ಮಾತ್ರ ಅವನ ಕೆಪಾಸಿಟಿ, ಅವನು ಏನು ಅಂತ ಗೊತ್ತಾಗುತ್ತೆ. ತುಂಬ ಜನಕ್ಕೆ ಏನಪ್ಪ ಅಂತಂದರೆ ಅರ್ಜುನ ಅಂದರೆ ಆನೆಯಾಗಿ ನೋಡೋರು ಸಂಖ್ಯೆನೂ ಇದ್ದಾರೆ. ಬಟ್ ಅರ್ಜುನ ಯಾವತ್ತಿದ್ರೂ ಕೂಡ ಅರ್ಜುನನೇ. ಸ್ನೇಹಿತರೆ, ಆದಷ್ಟು ಬೇಗ ಆ ಒಂದು ಸ್ಮಾರಕ ಲೋಕಾರ್ಪಣೆ ಆಗಲಿ, ಮತ್ತು ನಮ್ಮ ಅರ್ಜುನನ ಒಂದು ಖ್ಯಾತಿ ಇಡೀ ಜಗತ್ತಿಗೆ ಗೊತ್ತಾಗಲಿ ಅಂತ ಆ ದೇವರಲ್ಲಿ ಒಂದು ಸ್ಪೆಷಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಈ ಒಂದು ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು, ಹಾಗೆ ಒಂದು ಸ್ಮಾರಕದ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.